ಬನ್ನಿ ಒಗಟು ಬಿಡಿಸೋಣ. ಒಗಟಿನಾಟ with ಮಿಯಾಂವ್ ಅಂಡ್ ಮೂಷಿಕ. ಹೇ ಮೂಷಿಕ, ಬಾ ಇಲ್ಲಿ. ನನ್ನ ಮೇಕಪ್ ಐಟಮ್ಸ್ನ ಮುಟ್ಬೇಡ ಅಂತ ಎಷ್ಟು ಸತಿ ಹೇಳೋದು ನಿಂಗೆ? ನನ್ನ ಲಿಪ್ಸ್ಟಿಕ್, ನನ್ನ ಕಾಂಪ್ಯಾಕ್ಟ್, ಕಾಜಲ್ ಎಲ್ಲ ಯೂಸ್ ಮಾಡಿ ಹಾಳು ಮಾಡಿಟ್ಟಿದೀಯಲ್ಲ. ಮಿಯಾವ್, ಮೊನ್ನೆ ನನ್ನ ಫ್ರೆಂಡ್ಸ್ ಜೊತೆ ಪಾರ್ಟಿಗೆ ಹೋಗಿದ್ನಲ್ಲ, ಆಗ ಸ್ವಲ್ಪ ಸ್ಟೈಲಾಗಿ ಹೋಗೋಣ ಅಂತ ಯೂಸ್ ಮಾಡಿದ್ದೆ. ನಂದೆಲ್ಲ ಖಾಲಿ ಆಗ್ಬಿಟ್ಟಿದೆ. ಸಾರಿ, ಇನ್ನೊಮ್ಮೆ ಮುಟ್ಟಲ್ಲ ನಾನು. ನಿನ್ನ ಹಾಗೆಲ್ಲ ಅಷ್ಟು ಸುಲಭದಲ್ಲಿ ಬಿಟ್ಬಿಡಲ್ಲ ನಾನು ಮೂಷಿಕ. ಒಂದು ಒಗಟು ನಿಂಗೆ. ಉತ್ತರ ಸರಿಯಾಗಿದ್ರೆ ಮಾತ್ರ ನೀನು ಬಚಾವ್, ಇಲ್ಲ ಅಂದ್ರೆ ನೂರು ಬಸ್ಗೆ ಹೊಡಿಬೇಕು ನೀನು. ಅಯ್ಯಯ್ಯೋ ಬೇಡಪ್ಪ, ಅದೆಲ್ಲ ಆಗದಿರೋ ಕೆಲಸ. ಕೇಳು ಒಗಟು, ಹೇಗಾದ್ರೂ ಮಾಡಿ ಉತ್ತರ ಹೇಳ್ತೀನಿ ನಾನು. ಓಕೆ, ಇವತ್ತಿನ ಒಗಟು: ನೋಡಿದರೆ ನೋಟಗಳು, ನಕ್ಕರೆ ನಗುಗಳು, ಒಡೆದರೆ ತುಂಡುಗಳು. ಉತ್ತರ ಗೊತ್ತಾಗ್ತಾನೇ ಇಲ್ವಲ್ಲ, ಬಸ್ಕಿ ಹೊಡೆಯೋದಂತೂ ಸಾಧ್ಯನೇ ಇಲ್ಲ ನನ್ನಿಂದ. ಒಂದು ಹಿಂಟ್ ಕೊಡು ಮಿಯಾವ್, ನಿನ್ನ ಫ್ರೆಂಡ್ ಅಲ್ವಾ ನಾನು? ಓಕೆ, ತಗೋ ಹಿಂಟ್. ಹೆಣ್ಣು ಮಕ್ಕಳಿಗೆ ಬಹಳ ಪ್ರಿಯವಾದ ವಸ್ತು ನಾನು. ಓಹೋ, ಇದಾ? ದಿನ ಬೆಳಗಾದ್ರೆ ಎದ್ದು ಮೇಕಪ್ ಮಾಡಿಕೊಂಡು ಅದ್ರ ಮುಂದೆನೇ ನಿಂತ್ಕೊಂಡಿರ್ತೀಯಲ್ಲ, ಅದೇ ಉತ್ತರ, ಕನ್ನಡಿ. ನೋಡಿದರೆ ನೋಟಗಳು, ನಕ್ಕರೆ ನಗುಗಳು, ಒಡೆದರೆ ತುಂಡುಗಳು. ಉತ್ತರ ಸರಿಯಾಯ್ತಲ್ಲ, ಸೊ ನೋ ಬಸ್ಕೀಸ್, ನಾನು ಬಚಾವಾದೆ. ಮೂಷಿಕಾ, ಇವತ್ತು ಒಂದು ಪಾರ್ಟಿ ಇದೆ, ನಿನ್ನ ಪಿಂಕ್ ಕಲರ್ ಲಿಪ್ಸ್ಟಿಕ್ ಕೊಡ್ತೀಯಾ ಪ್ಲೀಸ್? ಮತ್ತೆ ಕೇಳ್ತೀಯಲ್ಲ ನೀನು. ತಗೋ, ಇದೇ ಲಾಸ್ಟ್, ಇನ್ನೂ ಕೊಡಲ್ಲ ನಾನು. Thank you ಮಿಯಾವ್, ನೀನು ನನ್ನ ಬೆಸ್ಟ್ ಫ್ರೆಂಡ್. ಪಾರ್ಟಿ ಮುಗಿಸ್ಕೊಂಡು ಬೇಗ ಬರ್ತೀನಿ ಆಯ್ತಾ? ಬಾಯ್ ಬಾಯ್.